ಹಾಯ್, ಹಲೋ, ನಮಸ್ಕಾರ. ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Sumanth. ಮತ್ತೊಂದು ಹೊಸ ಜರ್ನಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಜರ್ನಿ ಟ್ರೈನ್ ಜರ್ನಿ ಅಲ್ಲ, ಬಸ್ ಜರ್ನಿ ಅಲ್ಲ, ಬದಲಾಗಿ ಒಂದು ಫ್ಲೈಟ್ ಜರ್ನಿಯಲ್ಲಿ ನಿಮ್ಮನ್ನ ಬೆಂಗಳೂರ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಸೇಲಂ ಏರ್ಪೋರ್ಟ್ಗೆ ಫ್ಲೈಟ್ ಮುಖಾಂತರ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋನ ಫುಲ್ ನೋಡಿ, ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನಾನು ಶೇರ್ ಮಾಡ್ತೀನಿ. ಕರ್ನಾಟಕದವ್ರಿಗೆ ಮತ್ತು ಬೆಂಗಳೂರವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಏರ್ಪೋರ್ಟ್ ಎಷ್ಟು ದೂರ ಇದೆ ಬೆಂಗಳೂರು ಸಿಟಿಯಿಂದ ಅಂತ. ಅಲ್ಲಿ ರೀಚ್ ಆಗಿ ಟೋಟಲಾಗಿ 4 ಥರ ನೀವು ರೀಚ್ ಆಗ್ಬೋದು. ಒಂದು, ನಿಮ್ಮ ಪ್ರೈವೇಟ್ ವೆಹಿಕಲ್ಸ್ಗಳಿಂದ ಏರ್ಪೋರ್ಟಿಗೆ ರೀಚ್ ಆಗ್ಬೋದು. ಎರಡನೇದು ಬಂದು ಪ್ರೈವೇಟ್ ಟ್ಯಾಕ್ಸಿಗಳು, ಓಲಾ, ಊಬರ್ನ ತೊಗೊಂಡು ತುಂಬ ಕಾಸ್ಟ್ಲಿ ಅದು, ಬಟ್ ಆದ್ರೂ ಕೆಲವರು ಅದನ್ನು ಪ್ರಿಫರ್ ಮಾಡಿ ಏರ್ಪೋರ್ಟ್ಗೆ ರೀಚ್ ಆಗ್ತಾರೆ. ಇನ್ನು ಅದಕ್ಕಿಂತ ಕಮ್ಮಿ ಯಾವುದಪ್ಪ ಅಂದರೆ ನಮ್ಮ BMTC ಅವರು ವಾಯು ವಜ್ರ ಸರ್ವಿಸ್ ಎಲ್ಲ ನಿಮ್ಗೆ ಗೊತ್ತಿರೋ ಹಂಗೆ ಅದನ್ನು ವಾಯು ವಜ್ರ ಸರ್ವಿಸಸ್ ಇದೆ. ಟೋಟಲಾಗಿ ವಾಯು ವಜ್ರ ಸರ್ವಿಸಸ್ ಇದೆ. ಅಬ್ಬಬ್ಬ ಅಂದರೆ 250ರಿಂದ 350 ಒಳಗಡೆ ನೀವು ಬೆಂಗಳೂರಿಂದ ಏರ್ಪೋರ್ಟಿಗೆ ರೀಚ್ ಆಗ್ಬೋದು. ಇಲ್ಲ, ಇನ್ನೂ ಚೀಪಾಗಿ ಟ್ರಾವೆಲ್ ಮಾಡಬೇಕಾ, ನಂತರ ಬರೀ 10 ರೂಪಾಯಿನಲ್ಲಿ KSR ಬೆಂಗಳೂರಿಂದ ಏರ್ಪೋರ್ಟ್ವರೆಗೂ ಈ ಲೋಕಲ್ ಟ್ರೈನ್ಸ್ಗಳಲ್ಲಿ ನೀವು ಟ್ರಾವೆಲ್ ಮಾಡ್ಬೋದು. ಸ್ವಲ್ಪ ಜರ್ನಿ ಆದಮೇಲೆ ಏರ್ಪೋರ್ಟ್ ಹಾಲ್ಟಿಗೆ ಬಂದಿದ್ದಾಯಿತು. ಏರ್ಪೋರ್ಟ್ ಹಾಲ್ಟಿಂದ ಏರ್ಪೋರ್ಟು ಸ್ವಲ್ಪ ದೂರ ಇದೆ. ಇಲ್ಲಿಗೆ KID ಅಂದರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಡೆಯಿಂದನೇ ನಿಮಗೆ ಫ್ರೀ ಶಟಲ್ ಬಸ್ಸಸ್ ಕೂಡ ಪ್ರೊವೈಡ್ ಮಾಡ್ತಾರೆ. ಈ ಸರ್ವಿಸ್ನ ನೀವು ಫ್ರೀಯಾಗೆ ತೊಗೋಬೋದು. ಮತ್ತು ಇದರ ಟೈಮಿಂಗ್ಸ್ ಬಗ್ಗೆ ಹೇಳಬೇಕಂದ್ರೆ ಟ್ರೈನ್ ಟೈಮಿಂಗ್ಸು ಮತ್ತು ಶಟಲ್ ಡಿಪಾರ್ಚರ್ ಅಥವಾ ಅರೈವಲ್ ಟೈಮಿಂಗ್ಸ್ ಎರಡೂ ಪ್ರಾಪರಾಗಿ ಮ್ಯಾಚ್ ಆಗುತ್ತೆ. ಸೊ ನೀವು ಇಳಿದ ತಕ್ಷಣವೇ ನಿಮಗೆ ಹೊರಗಡೆನೇ ಶಟಲ್ ಫೆಸಿಲಿಟೀಸ್ ಅವೈಲೇಬಲ್ ಇರುತ್ತೆ.
ಸೊ ಚೆಕಿನ್ನು ಮತ್ತು ಸೆಕ್ಯೂರಿಟಿ ಚೆಕ್ ಎಲ್ಲ ಕಂಪ್ಲೀಟ್ ಆಯಿತು. ತುಂಬ ತೊಗೊಂಡಿಲ್ಲ, ಜಸ್ಟ್ 5 ನಿಮಿಷದೊಳಗಡೆ ಸೆಕ್ಯೂರಿಟಿ ಚೆಕ್ ಮತ್ತು ಚೆಕಿನ್ ಎರಡೂ ಆಯಿತು. ಇವಾಗ ಲೌಂಜ್ ಒಳಗಡೆ ಇದ್ದೀನಿ. ಬೆಳಗ್ಗೆ ಏನೂ ತಿನ್ಕೊಂಡು ಹೊರಟಿರಲಿಲ್ಲ, ಸೊ ಅದಕ್ಕೆ ಒಂದು ಆಲ್ಮೋಸ್ಟ್ ಹೆವಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ತೀನಿ. ಇದು ಮಾಡಿಕೊಂಡು ಇನ್ನೇನು ಫ್ಲೈಟ್ ವಿಜಯವಾಡದಿಂದ ಬರ್ತಾಯಿದೆ. ನಾನು ಬೋರ್ಡಿಂಗ್ ಗೇಟ್ ಬಂದು 19 ಇವತ್ತಿಗೆ. ಟೈಮ್ ಇವಾಗ ಅಪ್ರಾಕ್ಸಿಮೇಟ್ 11 ಆಗ್ತಾಯಿದೆ. 11:50ಗೆ ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ಡೈರೆಕ್ಟಾಗಿ ಬೋರ್ಡಿಂಗ್ ಗೇಟ್ಗೆ ಹೋಗಿ ನೋಡೋಣ. ಸೊ ಗೈಸ್, ಇದೇ ಅನಿಸುತ್ತೆ ನಮ್ಮ aircraft, Alliance Air 9I 513. ಇದೇ ನಮ್ಮ aircraft Alliance Air ATR 72/600. Registration ಬಂದಿದ್ರದ್ದು VTRKD. Just ಇವಾಗ ತಾನೇ ವಿಜಯವಾಡದಿಂದ ಬಂದಿರೋ ಫ್ಲೈಟ್ ಇದು. ಸೊ ಇಲ್ಲಿಂದ ಇದು ಬೆಂಗಳೂರು ಸೇಲಂ ಆಗಿ ಹೋಗುತ್ತೆ. ಸೊ ನಮ್ಮ ಪೈಲಟ್ಸ್ ಬಂದರು, ಫಸ್ಟ್ ಆಫೀಸರ್ ಮತ್ತು ನಮ್ಮ ಕ್ಯಾಪ್ಟನ್. ಇವಾಗ ಅವರು ಸೇಫ್ಟಿ ಚೆಕ್ಸ್ ಮಾಡ್ತಾರೆ ಒಂದು ಸತಿ ಹತ್ತಕ್ಕಿಂತ ಮುಂಚೆ. ಎಲ್ಲ ಕಂಪ್ಲೀಟ್ ಆದಮೇಲೆ ಅವರು ಟೇಕ್ ಓವರ್ ಮಾಡಿ ಬೋರ್ಡಿಂಗ್ ಸ್ಟಾರ್ಟ್ ಮಾಡಿ ಅಂತ ಪರ್ಮಿಷನ್ ಕೊಡ್ತಾರೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಲೇಬೇಕು. Thanks sir. So ಇದೇ ನಮ್ಮ ಏರ್ಕ್ರಾಫ್ಟ್ನ ಇಂಟೀರಿಯರ್ಸ್. 2x2 seating arrangements ಹಿಂಗಿರುತ್ತೆ. ನನ್ನ ಸೀಟ್ ಬಗ್ಗೆ ಹೇಳಬೇಕಂದ್ರೆ 6 ಆಲ್ಫಾ ಅಥವಾ 6A ಇದು ನನ್ನ ಸೀಟ್ ಆಗಿದೆ. ವಿಂಡೋ ಸೈಡ್ ಒಳ್ಳೆ ಪ್ರೊಪೆಲ್ಲರ್ ವ್ಯೂ ಕೂಡ ಇದೆ. ಸೊ ಸೀಟಿಗೆ ಬಂದು ಕೂತಿದ್ದಾಯಿತು. ಇನ್ನು ಸೀಟ್ ಅಮ್ಯುನಿಟೀಸ್ ಏನೇನಿದೆ ಅಂತ ಹೇಳ್ತೀನಿ. ಲೆಗ್ ರೂಮ್ ಬಗ್ಗೆ ಮಾತಾಡಬೇಕಂದ್ರೆ ಒಳ್ಳೆ ಲೆಗ್ ರೂಮ್ ಕೂಡ ಕೊಟ್ಟಿದ್ದಾರೆ. ಒಂದು ಪೌಚ್ ಇದೆ, ವಾಟರ್ ಬಾಟಲ್ ಕಾಂಪ್ಲಿಮೆಂಟ್ರಿ ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದರು. ಮತ್ತು ಸೇಫ್ಟಿ ಗೈಡ್ ಇದೆ. ನಾನು ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ನಮ್ಮ ಏರ್ಕ್ರಾಫ್ಟ್ ಬಂದು ATR 72/600. ಇದು ಬಂದು ಟ್ರೇ ಟೇಬಲ್, ಇದು ಬಂದು ಅಡ್ಜಸ್ಟೇಬಲ್ ಟ್ರೇ ಟೇಬಲ್. ನಿಮ್ಮ ಹೈಟ್ ಪ್ರಕಾರ ಇದು ಅಡ್ಜಸ್ಟ್ ಆಗುತ್ತೆ.
ಮತ್ತು ರಿಕ್ಲೈನಿಂಗ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲೊಂದು ಪುಷ್ ಬಟನ್ ಕಾಣಿಸ್ತೈತಲ್ಲ, ಇದನ್ನು ಪ್ರೆಸ್ ಮಾಡಿಕೊಂಡ್ರೆ ನಿಮ್ಮ ಸೀಟ್ಸ್ ರಿಕ್ಲೈನ್ ಆಗುತ್ತೆ. ಮೇಲ್ಗಡೆ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ಮೇಲ್ಗಡೆ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಎರಡು AC vent ಇದೆ, ಒಂದು ಪ್ಯಾಸೆಂಜರ್ಗೋಸ್ಕರ, ಎರಡು ರೀಡಿಂಗ್ ಲೈಟ್ ಇದೆ. ಸದ್ಯಕ್ಕೇನು ಆನ್ ಆಗ್ತಾಯಿಲ್ಲ ರೀಡಿಂಗ್ ಲೈಟು. ಇದು ಅಟೆಂಡರ್ ಕಾಲಿಂಗ್ ಬಟನ್. ಅಂದರೆ ನೀವು ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಕ್ಯಾಬಿನ್ ಕ್ರೂ ಅವರು ಬಂದು ನಿಮ್ಗೆ ಏನಾದರೂ ಇಶ್ಯೂಸ್ ಇದ್ದರೆ ಅಥವಾ ನಿಮ್ಗೆ ಏನಾದ್ರು ಬೇಕಿದ್ದರೆ ಬಂದು ಪ್ರೊವೈಡ್ ಮಾಡ್ತಾರೆ. ಇನ್ನು ವಿಂಡೋಸ್ ಕ್ಲೀನಾಗಿದೆ ಅಂತ ಹೇಳ್ಬೋದು, ಅಷ್ಟು ಕ್ಲೀನಾಗಿಲ್ಲ, ಬಟ್ ಓಕೆ ಮ್ಯಾನೇಜಬಲ್ ಅಂತಲೇ ಹೇಳ್ಬೋದು.
Lead the way to all cabin exits.
So time ಬಂದು 12:35 ಆಗ್ತಾಯಿದೆ.
Please take a moment to locate the exits closest to your seat. Your safety belts are designed for easy fastening and unfastening.
push back ಈಗ initiate ಆಗಿದೆ.
To fasten, simply bring both sides forward and connect the metallic ends by pushing together. To unfasten, lift the metal clip and pull apart. Fasten.
Left engine on. ATR versus ATR. ಎಕ್ಸಾಕ್ಟಾಗಿ 12:41ಕ್ಕೆ ರನ್ವೇಗೆ ಹೋಗೋಕ್ಕೆ, ಅಂದರೆ ಅದನ್ನು ಟ್ಯಾಕ್ಸಿ ಅಂತಾರೆ, ಟ್ಯಾಕ್ಸಿ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನೇನು ರನ್ವೇಗೆ ಹೋಗಿ ರನ್ವೇನಲ್ಲಿ ಅಲೈನ್ ಆಗಿ ಅಲ್ಲಿಂದ ಟೇಕ್ ಆಫ್ ಆಗುತ್ತೆ. ಸೊ ರನ್ವೇ ನಂಬರ್ 27L ಕಡೆ ಹೋಗ್ತಾ ಇದ್ದೀವಿ ನಾವು. ಎಲ್ ಅಂದರೆ ಲೆಫ್ಟ್. ಬೆಂಗಳೂರಲ್ಲಿ ಎರಡು ರನ್ವೇ ಇದೆ, ಅಂದರೆ ಎರಡು ಸೈಡ್ ಇದೆ ರನ್ವೇಗೆ, ಒಂದು 27L ಮತ್ತು 07R. Maybe align and wait command ಕೊಟ್ಟಿದ್ದಾರೆ ಅನಿಸುತ್ತೆ. ನಮಗಿಂತ ಮುಂಚೆ ಒಂದು ಪ್ಲೇನ್ ಟೇಕ್ ಆಫ್ ಆಗ್ತಾಯಿದೆ, ಸೇಮ್ ರನ್ವೇನಲ್ಲಿ ನಾವು ಟೇಕ್ ಆಫ್ ಆಗ್ತಾಯಿದ್ದೀವಿ. ಇಲ್ಲ ರೋಲ್ ಆನ್ ಟೇಕ್ ಆಫ್ ಕೊಡ್ತಾರೋ ಗೊತ್ತಿಲ್ಲ, may be align and wait ಅನಿಸುತ್ತೆ. ಹೌದು, ಅಲೈನ್ ಆ್ಯಂಡ್ ವೆಯ್ಟ್ ಕೊಟ್ಟಿದ್ದಾರೆ. ಇದು ನನ್ನ favourite mode of take off, full thrust.
ಸೊ ATC ಕೊಟ್ಟಿರೋ ಕಮಾಂಡ್ ಪ್ರಕಾರ ಒಂದು ಡಿಗ್ರಿ ಅಂತ ಕೊಟ್ಟಿರ್ತಾರೆ. ಆ ಡಿಗ್ರಿನ ಪೈಲಟ್ ಅವ್ರು ಸೆಟ್ ಮಾಡ್ಕೊತಾರೆ. M Chinnaswamy Cricket Stadium. Runway of HAL airport. Some yellow line metro railway station. ಆ ಒಂದು ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಯಾವುದೋ ಒಂದು ಮೆಟ್ರೋ ಸ್ಟೇಷನ್ ಅನಿಸುತ್ತೆ, ಯೆಲ್ಲೋ ಲೈನ್ದು. ಸೊ ಕ್ಯಾಪ್ಟನಿಂದ ಅನೌನ್ಸ್ಮೆಂಟ್ ಆಯಿತು, ಇನ್ನೇನು ಲ್ಯಾಂಡಿಂಗ್ ಸ್ಟಾರ್ಟ್ ಆಗಿದೆ ಅಂತ.
ಸ್ವಲ್ಪ ಟರ್ಬುಲೆನ್ಸ್ ಇದೆ. ಫ್ಲೈಟ್ ಇಷ್ಟೊತ್ತು ಆರಾಮಾಗಿತ್ತು, ಇವಾಗ ಮಜಾ ಬರ್ತಾ ಇದೆ ಟರ್ಬುಲೆನ್ಸ್. ಒಂದ್ಸತಿ ರೈಟ್ ತಿರುಗುತ್ತೆ, ಲೆಫ್ಟ್ ತಿರುಗುತ್ತೆ, ಸಡನ್ನಾಗಿ ಡೌನ್ ಹೋಗುತ್ತೆ, ಸಡನ್ನಾಗಿ ಮೇಲ್ಗಡೆ ಎತ್ತಾರೆ. ನೋಡಿ, ಯಾವುದೋ ಗೂಡ್ಸ್ ಟ್ರೈನ್ ಹೋಗ್ತದೆ ಕೆಳಗಡೆ. WAG 9 ಜೊತೆ. ನೋಡಿ ಏನು ಫಾಸ್ಟಾಗಿ ಲ್ಯಾಂಡ್ ಆಗುತ್ತೆ ಅಂತ. ಮೇಲ್ಗಡೆ ಇದ್ದಾಗ ನಮ್ಗೆ ಗೊತ್ತೇ ಆಗಲ್ಲ. ನೋಡೋಣ ಸ್ಮೂತ್ ಲ್ಯಾಂಡಿಂಗ್ ಆಗುತ್ತೋ ಇಲ್ವೋ ಅಂತ.
कृपया ध्यान दें, सेलम हवाई अड्डे पर आपका स्वागत है। बाहर का तापमान 37 अंश सेल्सियस है। आपसे अनुरोध है, विमान के पूरी तरह से रुकने तथा रक्षा संकेत रहने तक अपने स्थान पर ही बैठे रहें व ऊपर लगे लॉकर ना Seated and wait for the crew instruction to disembark. सभी यात्रियों से अनुरोध है, अपने स्थान पर ही बैठे रहें। वहां उतरने के लिए कैबिन कर्मी के निर्देशों की प्रतीक्षा करें। धन्यवाद।
Left engine shut off.
ಈ ವಿಡಿಯೋ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಫ್ಲೈಟ್ ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂದ್ರೆ ಟೋಟಲಾಗಿ ಓವರಾಲ್ 10 on 10 ಕೊಡ್ತೀನಿ. ಯಾವುದೇ ರೀತಿ ತೊಂದರೆ ನಾನು ಫ್ಲೈಟಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಇಳಿಬೇಕಾದ್ರೆ ಹತ್ಬೇಕಾದ್ರೆ ಫೇಸ್ ಮಾಡಿಲ್ಲ. ಇನ್ನು ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ಕಾಸ್ಟಿಂಗ್ ಬಂದು 525 rupees per person ಆಗುತ್ತೆ. ನಾನು ಕ್ಲಿಯರ್ ಟ್ರಿಪ್ ಮುಖಾಂತರ ಕೂಪನ್ ಕೋಡ್ಸ್ ಎಲ್ಲ ಹಾಕಿ ಟೋಟಲಾಗಿ ನನಗೆ 325 ರುಪೀಸ್ಗೆ ಬಂತದು. 200 ರುಪೀಸ್ ಆಫ್ ನನಗೆ ಸಿಕ್ತು ಟಿಕೆಟ್ ಮೇಲೆ. ನಾನು 1 ಮಂತ್ ಮುಂಚೆನೇ ಬುಕ್ ಮಾಡ್ಕೊಂಡಿದ್ದೆ. ಸೊ ಮೇ ಬಿ ಆವಾಗ ಪ್ರೈಸ್ ಕಮ್ಮಿ ಇತ್ತು. ನೀವು ಇನ್ನೂ ಲೇಟ್ ಬುಕ್ ಮಾಡ್ತಿದ್ದಂಗೆ 8:40ಗೆ ಹೋಗುತ್ತೆ, ಪ್ರೈಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off. Bye, have nice day.